ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಹೆಸರು ನಾನು ಅಷ್ಟು ಗಮನಿಸಿಲ್ಲ, ಅದು ವಿಷಯಗಳನ್ನು ನೋಡಿದ್ದೆ. ಅದರಲ್ಲಿ ನಮ್ಮ ಮನೆಗಳಿಗೆ ರಕ್ಷಣೆಯ ರೂಪವಾಗಿ ಅಷ್ಟದಿಗ್ಬಂಧನವನ್ನ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಅಂತ. ನಮ್ಮ ಮನೆಗೆ ದುಷ್ಟ ಶಕ್ತಿಗಳು ಪ್ರವೇಶಿಸದಂತೆ ಅಷ್ಟದಿಗ್ಬಂಧನವನ್ನ ಮಾಡಿಕೊಳ್ತಕ್ಕಂಥದ್ದು ಹೇಗೆ, ಅದನ್ನು ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ನೀವು ಕೇಳ್ತಿರ್ತಕ್ಕಂಥದ್ದೇನು, ದುಷ್ಟ ಶಕ್ತಿಗಳು ಮನೆಯನ್ನ ಪ್ರವೇಶಿಸದಂತೆ. ಇಲ್ಲಿ ಡೆಫಿನಿಷನ್ ಅನ್ನ ತಗೋಬೇಕು ಏನು ಅಂತ. ದುಷ್ಟ ಶಕ್ತಿಗಳು ಅಂದ್ರೆ ಯಾರು, ಅವುಗಳ ಶಕ್ತಿ ಸಾಮರ್ಥ್ಯವೇನು, ಅವುಗಳನ್ನ ನಿಯಂತ್ರಿಸ್ತಕ್ಕಂತಹ ಮಾನದಂಡಗಳೇನು. ಇಲ್ಲಿ ದುಷ್ಟಶಕ್ತಿಗಳು ಅಂದ್ರೆ ಯಾರು, ದುಷ್ಟಶಕ್ತಿಗಳ ಶಕ್ತಿ ಎಷ್ಟು, ಅವುಗಳನ್ನ ನಿಯಂತ್ರಿಸ್ತಕ್ಕಂತಹ ಮಾನದಂಡಗಳೇನು, ಇದು ಬಲು ಮುಖ್ಯ. ಈ ವಿಷಯಗಳು ತಿಳಿದಂತಹ ಪಕ್ಷದಲ್ಲಿ ಆಗ ಮಾತ್ರ ಶಕ್ತಿ ಅರಿತಿದ್ದರೆ ಆಗ ಮಾತ್ರ ಮನೆಗೆ ರಕ್ಷಣೆಯನ್ನ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಶಕ್ತಿನೇ ಗೊತ್ತಿಲ್ಲ, ಅವುಗಳು ಯಾವ ರೀತಿಯಾಗಿರ್ತಾವ, ಕಾರ್ಯವೈಖರಿ ಅಂದ್ರೇನು, ಅವುಗಳ ವ್ಯಾಪ್ತಿ ಏನು, ಎಷ್ಟು ವ್ಯಾಪ್ತಿಯನ್ನು ಹೊಂದಿದ್ದಾವೆ ಅಂದ್ರೆ ಎಷ್ಟು ಸಂಖ್ಯೆ, ಎಷ್ಟು ಶಕ್ತಿ ಸಾಮರ್ಥ್ಯ ಇದೆ, ಯಾವ ಯಾವ ರೀತಿಯಾಗಿ ಕುಟಿಲತೆಯನ್ನ ಹೊಂದಿದ್ದಾವೆ, ಇದು ವ್ಯಾಪ್ತಿ ಅಂದ್ರೆ ಇದು ನಿಮ್ಗೆ ಗೊತ್ತಿಲ್ಲ. ಈ ರೀತಿ ಇದ್ದಾಗ ಮನೆಗೆ ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ದುಷ್ಟ ಶಕ್ತಿಗಳಿಂದ ಅಂದ್ರೆ ನೀವು ತಿಳಿಯಿರಿ, ಯಾವಾಗ ಧಾರ್ಮಿಕ ನ್ಯಾಯ ಆಚರಣೆ ಮಾಡೋದಿಲ್ಲ, ಧರ್ಮದ ರೀತಿಯಲ್ಲಿ ನಡೆಯೋದಿಲ್ಲ, ಮತ್ತು ಯಾವುದು ಶಾಂತಿ ವಿಭಾಗ, ಆ ಶಾಂತಿ ವಿಭಾಗವನ್ನು ಅನುಸರಿಸೋದಿಲ್ಲ, ಈ ರೀತಿಯಾದಂತಹ ಹಾನಿಕಾರಕ ವಿಭಾಗಗಳಲ್ಲಿ ಇರ್ತಕ್ಕಂತಹ ದೇಹವನ್ನ ಕಳೆದಿರುವಂತಹ, ಕಳ್ಕೊಂಡಿರ್ತಕ್ಕಂತಹ ಆತ್ಮಗಳು ಒಂದು ವಿಭಾಗದಲ್ಲಿ ದುಷ್ಟಶಕ್ತಿಗಳು. ಇನ್ನ ಕೆಲ ಆತ್ಮಗಳಿರ್ತವೆ, ದೊಡ್ಡ ದೊಡ್ಡ ಎನರ್ಜಿಗಳಿರ್ತಾವೆ, ಮಧ್ಯಮ ವರ್ಗದ ಎನರ್ಜಿಗಳಿರ್ತಾವೆ. ಅವು ಸ್ವತಃ ಅವುಗಳ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಲು, ಅವುಗಳ ಶಕ್ತಿಗೋಸ್ಕರ, ಅವುಗಳ ಜೀವನಕ್ಕೋಸ್ಕರ ಯಾವ ವೀಕ್ ಇರ್ತಾವೆ ಆ ಮನುಷ್ಯ ದೇಹವನ್ನ ಆಯ್ಕೆ ಮಾಡ್ಕೊಳ್ತಾವೆ. ದೇಹ ರೂಪದಲ್ಲೂ ಕೂಡ ದುಷ್ಟ ಶಕ್ತಿಗಳಿರ್ತಾವೆ. ಹಾಗಾದ್ರೆ ನೀವು ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ಯಾವ ದುಷ್ಟ ಶಕ್ತಿಗಳು ಪ್ರವೇಶಿಸದಂತೆ ರಕ್ಷಣೆ ಮಾಡ್ಕೊಳ್ಳಲು ಬಯಸ್ತೀರಾ? ಇದು ಪ್ರಶ್ನೆ ಆಗುತ್ತೆ. ಯಾಕೆಂದ್ರೆ ನೀವು ಕಮೆಂಟ್ ಮಾಡಿರ್ತಕ್ಕಂಥದ್ದು ಆ ರೀತಿಯಾಗಿದೆ.
ದುಷ್ಟಶಕ್ತಿಗಳು ಮನೆಗೆ ಪ್ರವೇಶಿಸದಂತೆ ಅಷ್ಟ ದಿಗ್ಬಂಧನವನ್ನ ಹಾಕಿಕೊಳ್ತಕ್ಕಂಥದ್ದು ಹೇಗೆ? ಈಗ ದುಷ್ಟಶಕ್ತಿಗಳಂದ್ರೆ ಹೇಗೆ, ಯಾವ ರೀತಿಯಾಗಿರ್ತಾವೆ? 100 ವರ್ಷ, 150, 200 ವರ್ಷ, 300 ವರ್ಷ, ಅದಕ್ಕಿಂತ 500 ವರ್ಷ, ಅದಕ್ಕಿಂತಾನು ಹೆಚ್ಚಿನ ಸಮಯದ ದುಷ್ಟಶಕ್ತಿಗಳು ಕೂಡ ಇದ್ದಾವೆ. ಯಾಕೆಂದ್ರೆ ಅವು ಆ ಕೆಟ್ಟ ಕೆಲಸವನ್ನ ಮಾಡಿರೋ ಕಾರಣದಿಂದ ಆತ್ಮಕ್ಕೆ ಕಲ್ಯಾಣಕ್ಕೆ ದಾರಿ ಸಿಕ್ಕಿಲ್ಲ. ಮತ್ ಮನುಷ್ಯ ಆಗ್ಲಿಕ್ಕೆ, ಪ್ರಾಣಿ ಆಗ್ಲಿಕ್ಕೆ, ಪಕ್ಷಿ ಆಗ್ಲಿಕ್ಕೆ ಏನಕ್ಕೂ ಅವಕಾಶನೇ ಕೊಟ್ಟಿಲ್ಲ ಭಗವಂತ. ನೂರಾರು ವರ್ಷಗಳು ಇನ್ನೂ ಮೇಲ್ಪಟ್ಟು ಒದ್ದಾಡ್ತಾ ಇದ್ದಾವೆ, ಆದ್ರೆ ಶಕ್ತಿ ಇದ್ದಾವೆ. ಅವರ ಮನುಷ್ಯನ ರಕ್ತ ಕುಡಿಯೋದು, ಅವರ ಜೀವನವನ್ನ ಕುಡಿಯೋದು, ಆ ಯಾವ ಆತ್ಮಗಳು ಕಷ್ಟದಲ್ಲಿ ಸಿಲುಕಿರ್ತಾವಂತ ಆತ್ಮಗಳನ್ನೇ ನುಂಗೋದು, ಶಕ್ತಿ ಮಾಡ್ಕೊಳ್ಳೋದು, ಈ ತರ ಎಲ್ಲ ಇರ್ತಾವೆ. ಯಾವ ಶಕ್ತಿಯನ್ನ ನೀವು ನಿಯಂತ್ರಿಸ್ತೀರ ಹಾಗಾದ್ರೆ? ದುಷ್ಟಶಕ್ತಿಗಳಂದ್ರೆ ಇದೆ. ದುಷ್ಟ ಅಂದ್ರೆ ಯಾವುದು ಸಕಾರಾತ್ಮಕ ಸರಿಯಾದದ್ದು ಅದನ್ನ ಮಾಡೋದಿಲ್ಲ, ಅದಕ್ಕೆ ವಿಪರೀತವಾಗಿ ಎಲ್ಲ ಮಾಡ್ತಾರೆ. ಇಲ್ಲಿ ದೇಹ ರೂಪದಲ್ಲೂ ಕೂಡ ದುಷ್ಟಶಕ್ತಿಗಳಿರ್ತಾವೆ, ಆತ್ಮರೂಪದಲ್ಲೂ ಕೂಡ ದುಷ್ಟಶಕ್ತಿಗಳಿರ್ತಾವೆ. ಮತ್ತೆ ನೀವು ತತ್ವವನ್ನ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಕುತ್ತಿಗೆ ಇಲ್ದೇ ಇರ್ತಕ್ಕಂಥದ್ದೇ ಇರ್ತಾವೆ, ಕೈಗಳಿಲ್ದೇ ಇರ್ತಕ್ಕಂಥದ್ದು ಕೂಡ ಇರ್ತಾವೆ, ಕಾಲುಗಳೇ ಇರೋದಿಲ್ಲ ಅವಿರ್ತಾವೆ, ಹೊಟ್ಟೆಯಲ್ಲಿ ಆಹಾರ ತಿಂತಾವೆ ಅವಿರ್ತಾವೆ, ಬರೀ ತಲೆಯಲ್ಲೇ ಇರ್ತಾವೆ ಅವು ಆಹಾರ ತಿಂತಾವೆ ಅಲ್ಲಿರ್ತಾವೆ, ಗಾಳಿ ರೂಪದಲ್ಲೇ ಇರ್ತಾವೆ, ಹೊಗೆ ರೂಪದಲ್ಲಿ ಇರ್ತಾವೆ. ಯಾವುದು ಅಂತ ದುಷ್ಟಶಕ್ತಿಯನ್ನ ನೀವು ನಿಯಂತ್ರಣವನ್ನ ಮಾಡ್ತೀರಾ? ಒಂದ್ ಟೈಮ್ ಹೀಗೆ ಹೋಗ್ತಾವ, ಬೆಳಕ್ನಂಗ್ ಹೋಗ್ತಾವ, ಹೊಗೆ ಹಂಗ್ ಬರ್ತಾವ, ಹೊಗೆ ಹಂಗ್ ಹೋಗ್ತಾವ, ಮನುಷ್ಯನಂಗ್ ಬರ್ತಾವ, ಮನುಷ್ಯನಂಗ್ ಹೋಗ್ತಾವ, ಆತ್ಮದಂಗ್ ಬರ್ತಾವ, ಆತ್ಮದಂಗ್ ಹೋಗ್ತಾವ, ಮರದಂಗ್ ಆಗ್ತಾವ, ಗಿಡ ಆಗ್ತಾವ, ಕಲ್ಲಾಗ್ತಾವ, ಪ್ರಾಣಿ ಆಗ್ತಾವ, ಪಕ್ಷಿ ಆಗ್ತಾವ. ಯಾವ ದುಷ್ಟ ಶಕ್ತಿಯನ್ನ ನಿಯಂತ್ರಿಸ್ತೀರಾ ನೀವು? ನೀವು ಕೇಳಿರೋದು ಹೌದು, ಯಾವ್ದು ತಂತ್ರ ಮಂತ್ರದ ಆತ್ಮಗಳೋ ಯಾವ್ದೋ ಒಂದು ದುಷ್ಟಶಕ್ತಿಗಳೋ ಈ ಒಂದು ಇದ್ರೆ ಅದನ್ನ ನಿಯಂತ್ರಣ ಮಾಡೋದು ಹೇಗೆ ಅಂತ. ನಾನು ಯಾಕೆ ಹೇಳ್ದೆ ಅಂದ್ರೆ, ದುಷ್ಟಶಕ್ತಿಗಳು ಏನು, ಅವುಗಳ ಸಾಮರ್ಥ್ಯ ಅಂತ ತಿಳಿದಿದ್ರೆ ಆಗ ಮಾತ್ರ ನಿಯಂತ್ರಣವನ್ನ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಈಗ ಅವುಗಳ ಶಕ್ತಿನೇ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವೇನ್ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಹೇಗೆ ವಿಧಾನ ಆಗತ್ತೆ? ಯಾವಾಗ ನಾನು ಈ ವಿಭಾಗವನ್ನ ಹೇಳ್ದೆ, ಯಾವ್ದು ದುಷ್ಟಶಕ್ತಿಗಳು ಮೇಜರ್ ಇರ್ತಾವೆ ಅವು ಮನುಷ್ಯನ ದೇಹವನ್ನ ಮ್ಯಾಕ್ಸಿಮಮ್ ಸೇರಲ್ಲ. ಎಷ್ಟು? ಒಂದು 150 ವರ್ಷದವು, 200 ವರ್ಷದವು, 300 ವರ್ಷದವು ಇವ್ಯಾವ ಇರ್ತಾವೆ ಅವು ಮನುಷ್ಯನ ದೇಹವನ್ನ ಸೇರೋಲ್ಲ. ಯಾವ ಅದಕ್ಕಿಂತ ಕಡಿಮೆ ಆಯಸ್ಸಿರುತ್ತೆ, ಆದ್ರೆ ದುಷ್ಟತೆ ಹೆಚ್ಚಾಗಿರುತ್ತೆ. ಅವುಗಳಲ್ಲಿ ಇನ್ನೂ ಆಸೆ ಆಕಾಂಕ್ಷೆಗಳಿದೆ, ಮನೆ ಆಗ್ಬೇಕು, ಕಾರ್ ಆಗ್ಬೇಕು. ಎಷ್ಟೆಷ್ಟು ಹುಡುಗರು ನೋಡಿ, ಅವ್ರಿಗೆ ಮೊದ್ಲು ಏನು ಗೊತ್ತಿರೋದಿಲ್ಲ, ಡ್ರೈವಿಂಗ್ ರೀ ಅಂತ ಹೋಗ್ತಾರ, ಅವ್ರು ಬಿದ್ದೋಗ್ತಾರ, ಬೈಕೆ ಬಿದ್ದೋಗುತ್ತೋ, ವಾಹನನೇ ಬಿದ್ದೋಗುತ್ತೋ, ಅಥವಾ ಅವರೇ ಹೋಗಿ ಬಂಡೆಗೆ ಕೆಚ್ಕೊಂಡು ನಷ್ಟವಾಗ್ತವ್ರ, ಅದೇ ಗೊತ್ತಾಗೋದಿಲ್ಲ ಆ ಸ್ಥಿತಿಗೆ. ಅದೆಲ್ಲ ಅವುಗಳ ಆಸೆ ಇರ್ತಾವಂತ ದೇಹಗಳಿಗೆ ಸೇರ್ಕೋತಾವ.
ಈಗ ಯಾವ ದುಷ್ಟಶಕ್ತಿಯನ್ನ ನಿಯಂತ್ರಿಸೋದು ಒಟ್ಟಾರೆಯಾಗಿ ನೀವು ಒಂದು ಚಿತ್ರಣ, ನಿಮ್ಗೆ ಇದು ವಿವರ ಗೊತ್ತಿಲ್ಲ, ನಾನು ವಿವರ ಹೇಳಿದ್ದೆ ಈ ಕಾರಣಕ್ಕೋಸ್ಕರ. ಆ ಶಕ್ತಿಗಳಿದ್ದಂತಹ ಪಕ್ಷದಲ್ಲಿ, ಆ ದುಷ್ಟಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಲ್ಲ ಬೇರೆ ಕಡೆಗೆ, ಮನುಷ್ಯನನ್ನೇ ಮಲಗಿದ್ರೆ ಅವನನ್ನ ಈಗ ಮೇಲೆ ತೆಗಿತಾರೆ. ಮನುಷ್ಯ ನಿದ್ದೆ ಮಾಡ್ತಿರ್ತಕ್ಕಂಥದ್ದು ಯಾವುದೋ ಒಂದು ನಾನು ಚಲನಚಿತ್ರದಲ್ಲಿ ನೋಡಿದ್ದೆ, ಅನಂತ್ ನಾಗ್ ಅವರು ಇರ್ತಕ್ಕಂಥ ಚಿತ್ರ. ಆ ತಾಯಿ ರಾಘವೇಂದ್ರ ಸ್ವಾಮಿಯನ್ನ ಪೂಜೆಯನ್ನ ಮಾಡ್ತಾ ಇರ್ತಾಳೆ, ಅನಂತ್ ನಾಗ್ ಅವರು ಇರ್ತಕ್ಕಂಥ ಚಿತ್ರ. ಆ ಸಂದರ್ಭದಲ್ಲಿ ದುಷ್ಟಶಕ್ತಿ ಏನ್ ಮಾಡ್ತಾರೆ, ಅದಕ್ಕೆ ಅಷ್ಟು ವಿಪರೀತ ಶಕ್ತಿ ಇರುತ್ತೆ, ಅದು ಹೀಗೆ ಮಂಚದ ಸಮೇತ ಹಿಂಗೆ ಮೇಲೆ 100% ಎತ್ತ ಅಷ್ಟು ಶಕ್ತಿ ಇರುತ್ತೆ. ಯಾಕೆಂದ್ರೆ ಆತ್ಮಾತ್ಮಗಳನ್ನೇ ನುಂಗ್ತಾವೆ, ಪ್ರಾಣಿ ಆತ್ಮ, ಪಕ್ಷಿ ಆತ್ಮ, ರಕ್ತ, ಈ ಮನುಷ್ಯ ಸತ್ತೋಗಿರ್ತಕ್ಕಂಥ ಅವರ ಆತ್ಮಗಳು, ಎಷ್ಟೆಷ್ಟು ಪೂರ್ವಜರ ಆತ್ಮಗಳು ಎಲ್ಲವನ್ನ ಹೀರ್ಕೊಂಡು ಶಕ್ತಿಯನ್ನು ಹೀಗೆ ಯಾವ ರೀತಿಯಾಗಿರ್ತವೆ. ಈಗ ಯಾವ್ದು ಟೆಂಡರ್ ಅಂತ ನಾವೇನ್ ಹೇಳ್ತೀವಿ, ಬಿರುಗಾಳಿ ಒಂದು 10 ಜನರ ಎತ್ತರಕ್ಕೆ ಏನು ಬರುತ್ತೆ ಚಂಡಮಾರುತ ಇಂಥ ಸಂದರ್ಭದಲ್ಲಿ, ಸುಳಿ ಏನು ನೀರೊಳಗಡೆ ಉತ್ಪತ್ತಿ ಆಗ್ತಾವ, ಅವರೆಲ್ಲ ಅವರೇ, ಬೇರೆ ಏನಲ್ಲ. ಆದ್ರೆ ವೈಜ್ಞಾನಿಕವಾಗಿ ಯಾರಿಗೆ ಕಾಣಿಸೋದಿಲ್ಲ ಅಷ್ಟೇ. ಭಗವಂತ ಅಂತ ಟೈಮಿಗೆ ನೀವೆಲ್ಲ ಇದನ್ನೆಲ್ಲ ಸಹಿಸ್ಕೊಂಡು ಬದುಕ್ತೀರಾ, ಅಷ್ಟು ಶಕ್ತಿ ಸಾಮರ್ಥ್ಯ ನಿಮ್ಗಿರುತ್ತೆ, don't worry ನಾವಿದ್ದೀವಿ ಅಂತ ಯಾವಾಗ ಅಂತ ವಿಧಾನವನ್ನ ಇಡ್ತಾನೆ, ಆಗ ಮಾತ್ರ ಅವುಗಳು ಕಾಣ್ತಕ್ಕಂಥದ್ದು ಒಂದು ಸಾಕ್ಷಿ ರೂಪದಲ್ಲಿ ನಮ್ಗೆ ಸಿಗ್ತಕ್ಕಂಥದ್ದಾಗತ್ತೆ. ಅಲ್ಲಿವರೆಗೆ ಅದು ಕಷ್ಟ. ಆದ್ರೆ ಈ ರೀತಿಯಾಗಿ ಇರ್ತಕ್ಕಂಥವ್ರು ಈಗ ಎಷ್ಟೆಷ್ಟು ಸಮುದ್ರ ತೀರಕ್ಕೆ ಎಲ್ಲೆಲ್ಲಿ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಎಲ್ಲ ಏನ್ ಮಾಡ್ತಾರೆ, ಅವನ ಒಳಗಡೆ ಎಳ್ಕೋತಾರೆ, ಉಳ್ಕೊಳ್ಳೋದಿಲ್ಲ. ಸುಸ್ವಲ್ಪದ್ರದಲ್ಲಿ ಎಷ್ಟು ಹೆಣ್ಮಕ್ಳು ಗಂಡ್ಮಕ್ಳು ನೀರೊಳಗಡೆ ಹೋಗ್ಬಿಡ್ತಾರೆ. ಅವೆಲ್ಲ ಇವರೇ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥವ್ರು. ಈಗ ನೀವು ಕೇಳಿರ್ತಕ್ಕಂಥ ಟಾಪಿಕ್ಕಿಗೆ ಬಂದ್ಬಿಡೋಣ, ಟೈಮ್ ಆಗುತ್ತೆ ವಿಡಿಯೋದಲ್ಲಿ. ದುಷ್ಟಶಕ್ತಿಗಳ ನಿಯಂತ್ರಣಕ್ಕೆ ಮನೆಗೆ ಅಷ್ಟ ದಿಗ್ಬಂಧನವನ್ನ ನೀವು ಮಾಡಿದ್ರೆ ಅವಶ್ಯವಾಗಿ ನಿಮಗೆ ಒಂದು ಗುರುವಿನ ಬಲ, ದೈವದ ಬಲ, ಒಂದು ಸಿದ್ಧಿ, ಒಂದು ದಿವ್ಯ ಶಕ್ತಿಯ ಶಕ್ತಿ. ಅದು ಯಾವ ರೀತಿಯಾಗಿ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಯನ್ನ ನಿಗ್ರಹಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಹೊಂದಿರತಕ್ಕಂಥದ್ದು. ಅದು ಬೇರೆ ಯಾರಲ್ಲ, ಜಗನ್ಮಾತೆ ಆದಿಪರಾಶಕ್ತಿ ತಾಯಿಯ ದಶಮಹಾಕಾಳಿಯಲ್ಲಿ ಯಾವುದೇ ಒಂದು ಕಾಳಿಯನ್ನ ನೀವು ಆ ಕಾಳಿ ಮಂತ್ರವನ್ನ ಅಥವಾ ಆ ತಾಯಿಗೆ ಸಂಬಂಧಪಟ್ಟಂತ ಆಚರಣೆಯನ್ನ ಮಾಡಿಕೊಂಡು ನೀವು ಮಂತ್ರ ಸಾಧನೆಯನ್ನ ಮಾಡಿದ್ದರೆ, ಜೊತೆಗೆ ಈ ಕಲಿಯುಗದ ದೇವತೆ ಕಾಲಭೈರವನನ್ನ ಮತ್ತು ಹನುಮತೆಯನ್ನ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ನಿಮ್ಮ ಮನೆ ದೈವ ಇಷ್ಟ ದೈವದ ಅನುಗ್ರಹವನ್ನ ನೀವು ಪಡೆದಿದ್ದರೆ, ಆ ಒಂದು ಶಕ್ತಿ ಸಾಮರ್ಥ್ಯ ನಿಮಗಿದ್ದಂತಹ ಪಕ್ಷದಲ್ಲಿ ನೀವು ಪ್ರತಿದಿನ ಒಂದು ಲೋಟದಲ್ಲಿ ನೀರಿಟ್ಕೊಂಡು ನೀವು ನಿಮ್ಮ ಶಕ್ತಿ ಸಾಮರ್ಥ್ಯದ ಅನುಸಾರ ಆ ಒಂದು ನೀರಿಗೆ ಶಕ್ತಿಯನ್ನು ತುಂಬಿ ಹೀಗೆ ಚಿಮುಕಿಸುವ ಕಾರಣದಿಂದಾನೂ ಕೂಡ ಅದಕ್ಕೆ ಮನೆಗೆ ದಿಗ್ಬಂಧನವನ್ನ ನಿರ್ಮಾಣ ಮಾಡ್ಬೋದು, ರಕ್ಷಾ ಕವಚ ಲೇಯರ್ ರೂಪದಲ್ಲಿ. ಆಗ ಅವುಗಳು ಪ್ರವೇಶನ ಮಾಡಲ್ಲ, ಅದು ನೀರಲ್ಲ. ಯಾಕೆಂದ್ರೆ ನೀವು ಯಾವ ಒಂದು ಮಂತ್ರವನ್ನ ಪ್ರಯೋಗಿಸಿ ಈಗ ಅಂತೀರಾ, ಆಗ ದೈವಶಕ್ತಿಗಳ ದೃಷ್ಟಿ ಇಲ್ಲಿರುತ್ತೆ. ಅದಕ್ಕೆ ಸಾಧನೆ ಸಿದ್ಧಿ ಎಂದು ಕರೆಯಲಾಗುತ್ತೆ.
ಈ ರೀತಿಯಾಗಿ ದೈವ ಶಕ್ತಿಯ ಸಾಧನೆಯನ್ನ ನೀವು ಮಾಡಿದ್ದರೆ ಆಗ ಮಾತ್ರ ಮನೆಗೆ ಅಷ್ಟೇ. ಯಾಕೆಂದ್ರೆ ಆ ರಕ್ಷಣೆ ಮಾಡೋರು ಅವರು. ನೀವು ಮಂತ್ರ ಏನೇ ಹೇಳಿರ್ಬೋದು, ನಿಮ್ಗೆ ಸಿದ್ಧಿ ಲಭ್ಯ ಆಗಿದ್ರೆ ಏನು, ನಾನು ನಿನ್ಗೆ ಕಾಪಾಡ್ತೇನೆ, ನಿನ್ಗೆ ಒಳಿತ್ ಮಾಡ್ತೇನೆ ಅಂತ ಆಶೀರ್ವಾದ ಕೊಟ್ಟವ್ರೆ ಅಂತ ಅರ್ಥ. ಆದ್ರೆ ಅವರೇ ನೋಡ್ಬೇಕು, ಮನುಷ್ಯ ಯಾವ್ದು ಮಾಡ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಮನುಷ್ಯ ಹೇಗೆ ಕಾನೂನುಗಳಿರ್ತಾವ ಅವುಗಳನ್ನ ಸ್ವತಃ ಕೈಗೆ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಕಾನೂನನ್ನ. ಅದಕ್ಕೆ ನಿರ್ಬಂಧ ಇದೆ. ಹಾಗೆ ಧಾರ್ಮಿಕದಲ್ಲೂ ಕೂಡ ನಿರ್ಬಂಧ ಇದೆ. ಯಾವುದೇ ಮನುಷ್ಯ ಯಾರಿಗೂ ಕೂಡ ಯಾವುದೇ ರೂಪದಲ್ಲಿ ಹಾನಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ಒಬ್ಬರು ಮತ್ತೊಬ್ಬರ ಜೀವನಕ್ಕೆ ಹಾನಿ ಮಾಡ್ತಕ್ಕಂಥ ಅವಕಾಶ ಧರ್ಮದಲ್ಲೂ ಕೂಡ ಇಲ್ಲ. ಅದರಿಂದಾಗಿ ಯಾವುದೇ ಸಿದ್ಧಿ ಶಕ್ತಿಯನ್ನ ಪಡೆದಿದ್ರು ಭಗವಂತನಲ್ಲೇ ಪ್ರಾರ್ಥನೆ ಮಾಡ್ಬೇಕು. ಅವರೇ ನ್ಯಾಯ ನಿರ್ಣಯವನ್ನು ಮಾಡೋದು, ಶಿಕ್ಷೆ ಕೊಡೋದು, ದಂಡಿಸೋದು, ದುಷ್ಟಶಕ್ತಿಗಳಿಗೆ ನಿರ್ದೇಶನವನ್ನು ಕೊಡ್ತಕ್ಕಂಥದ್ದು ಅವರೇ ಆಗಿರ್ತಾರೆ. ಹಾಗಾಗಿ ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ನೀವು ರಕ್ಷಣೆ ಮಾಡ್ಕೋಬೇಕಂದ್ರೆ ಮೊದಲು ನಿಮ್ಮ ಕುಲದೈವ, ಮನೆ ದೈವವನ್ನ ಆರಾಧನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ. ಯಥಾಶಕ್ತಿಮತಿ ದುರ್ಗಮಾತೆಗೆ ಎಷ್ಟು ಬಾರಿ ಮಂಗಳಾರತಿ ಬೆಳಗಬೇಕು? ಎಲ್ಲಿ ಮಂಗಳಾರತಿಯನ್ನು ಬೆಳಗಬೇಕು? ನಿಮ್ಮ ಮನೆಯಲ್ಲೋ ಅಥವಾ ದೇವಸ್ಥಾನದಲ್ಲೋ, ಎಲ್ಲಿ ನೀವೇ ಸಪರೇಟ್ ಏನಾದ್ರೂ ಯಾವ್ದು ಪ್ರತ್ಯೇಕವಾದಂತಹ ಆಚರಣೆಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಪೂಜಾ ಕೈಕರ್ಯಕ್ಕೆ, ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಹೇಳ್ತೀರೋ, ಹಾಗೆ ಪೂಜೆ ಮಾಡ್ತೀರೋ, ಧ್ಯಾನ ಮಾಡ್ತೀರೋ, ಅಥವಾ ಯಾವ್ದಾದ್ರೂ ಈಗ ಪ್ರಹರ ಅಂದ್ರೆ 3 ಗಂಟೆ ಅವಧಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ತೀರೋ, ಆ ಒಂದು ಪೂಜೆ ಆದ ನಂತರ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಾಡಿ, ಪೂಜೆ ಎಲ್ಲ ಆದ ನಂತರದಲ್ಲಿ ಮಂಗಳಾರತಿಯನ್ನು ಬೆಳಗ್ತಕ್ಕಂಥದ್ದಲ್ವೇ, ಬೆಳಗ್ಗೆ ಸಾಯಂಕಾಲ ಮಾಡಿ, ಪೂಜೆ ಎಲ್ಲ ಆದ್ಮೇಲೆ ಮಂತ್ರ ಎಲ್ಲ ಹೇಳಿದ್ಮೇಲೆ ಅಂತಿಮವಾಗಿ ನಮನವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಮಂಗಳಾರತಿಯನ್ನು ಬೆಳಗಿ ಓಂ ತತ್ ಸತ್ ಇದನ್ನ ಅವಶ್ಯವಾಗಿ ಹೇಳಿ. ಪೂಜೆ ಕೈಕರ್ಯದಲ್ಲಿ ಯಾವುದೇ ವ್ಯತ್ಯಾಸ ಆಗಿದ್ರೆ ಕ್ಷಮಿಸು ಅಂತ. ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರೆ ಅದು ಸಂಪೂರ್ಣ, ಹಾಗಾಗಿ ಒಳಿತಾಗ್ತಾ ಬರುತ್ತೆ. ಬೆಳಗ್ಗೆ ಸಂಜೆ ಮಂಗಳಾರತಿ ಅವಶ್ಯ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತ ಸಂಧ್ಯಾಕಾಲ ಅಥವಾ ಬೆಳಗಿನ 8-9 ಗಂಟೆ ಒಳಪಟ್ಟು ಪೂಜೆ ಕೈಕರ್ಯಗಳನ್ನ ಮಾಡಿ ಅದು ಶ್ರೇಷ್ಠ. ಸಂಜೆ 5:30 ನಂತರದಲ್ಲಿ 6:30 7 ಗಂಟೆ ಒಳಗಡೆ ಕೂಡ ನೀವು ಪೂಜೆ ಕೈಕರ್ಯಗಳನ್ನು ಮಾಡ್ಬೋದು. ಮಂಗಳಾರತಿ ದೀಪ್ತಾ ಬರುತ್ತೆ. ಇಲ್ಲಿ ಅಷ್ಟ ದಿಗ್ಬಂಧನಕ್ಕೆ ನಾ ಹೇಳ್ದೆ, ಮೇಡಮ್ ನೀವು ನನಗೆ ಸೊಲ್ಯೂಷನ್ನೇ ಕೊಡ್ಲಿಲ್ಲ, ನಾವು ಹತ್ರ ಸಾಧನೆ ಮಾಡಿಲ್ಲ, ಆದ್ರೆ ನಮ್ಗೆ ರಕ್ಷಣೆನೇ ಇಲ್ವಾ? ಖಂಡಿತ ಇದೆ. ನೀವು ಪ್ರಾರ್ಥನೆಯನ್ನ ಮಾಡದೆ, ಮಂತ್ರವನ್ನ ಹೇಳ್ದೆ, ಪೂಜೆಯನ್ನ ಮಾಡದೆ ಇರ್ತಕ್ಕಂಥ ಕೋಟಿ ಜನನು ಕೂಡ ಆ ಮಕ್ಕಳನ್ನು ಭಗವಂತ ಸಾಕ್ತಾ ಇದ್ದಾನೆ. ಹಾಗಾಗಿ ನಿಮ್ಗೆ ರಕ್ಷಣೆ ಇಲ್ಲ, ಆ ರೀತಿಯಾಗಿಲ್ಲ. ದೇವರನ್ನ ನಂಬದಿರ್ತಕ್ಕಂಥವನಿಗೂ ಕೂಡ ನೀರು, ಬೆಳಕು, ಭೂಮಿ, ಆಕಾಶ ಎಲ್ಲವನ್ನು ಕೂಡ ಸಮಾನವಾಗಿ ಕಲ್ಪಿಸಿದ್ದಾನೆ ಭಗವಂತ. ಹಾಗಾಗಿ ರಕ್ಷಣೆ ಇಲ್ಲ ಅಂತ ತಿಳ್ಕೊಬೇಡಿ. ಬದಲಿಗೆ ನಿಮಗೆ ಯಾವುದು ಸಾತ್ವಿಕವಾಗಿ ಇತ್ಕೊಂಡು ಮಂತ್ರವನ್ನ ಹೇಳಲಿಕ್ಕಾಗತ್ತೆ ಆ ಮಂತ್ರಗಳನ್ನ ಹೇಳಿ ಅದರ ಬಲದ ಕಾರಣದಿಂದ ನೀವು ಪ್ರಾರ್ಥನೆಯನ್ನ ಮಾಡಿದ್ರು ನೀವೇನ್ ಯಂತ್ರನೇ ಬರಿಬೇಕು ಅಥವಾ ದಿಗ್ಬಂಧನನೇ ಹಾಕ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಹೊಚ್ಚು ಏನಾಗ್ತಾರೆ ಅದನ್ನೇ ನೀವು ಹಾಕೊಂಡ್ ಬರ್ಬೇಕು, ಈ ರೀತಿಯಾಗಿ ಅಲ್ಲ.
ನಿಮ್ಗೆ ಸಾಧ್ಯವಾದ್ರೆ ನೀವು ಅವಶ್ಯವಾಗಿ ಮಾಡ್ಬೋದು. ನಿಮ್ಮಲ್ಲಿ ಆ ಸಾತ್ವಿಕತೆ ಇದ್ರೆ, ಧಾರ್ಮಿಕತೆ ಇದ್ರೆ, ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ನೀವು ಮಾಡ್ತಕ್ಕಂಥದ್ದು. ಆದ್ರೆ ನಿಮ್ಗೆ ನೆನಪಿರಲಿ, ಯಾವುದೇ ಕಾರ್ಯವನ್ನ ಮಾಡಿ ಆ ಕಾರ್ಯ ಯಶಸ್ಸಾಗ್ಬೇಕಂದ್ರೆ ನಿಮ್ಮ ಶಕ್ತಿ ಖರ್ಚಾಗತ್ತೆ, ನಿಮ್ಮ ಪುಣ್ಯ ಖರ್ಚಾಗತ್ತೆ, ಅದು ನೆನಪಿರ್ಲಿ. ಅದಕ್ಕೋಸ್ಕರ ನಾನು ಯಾರ್ಯಾರು ನನಗೆ ಕೇಳ್ತಾರೆ ಎಲ್ಲರಿಗೂ ಮಾಡ್ಕೊಡ್ಲಿಕ್ಕೆ ಹೋಗೋದಿಲ್ಲ. ನನಗೆ ಅಭಿಮಾನಿ ಆಗ್ಬೇಡಪ್ಪ, ನಾನೊಂದು ಮನುಷ್ಯ ಜೀವ, ಭಗವಂತನಿಗಾಗು, ನಿನ್ನ ಕಲ್ಯಾಣ ಆಗತ್ತೆ. ನನಗೇನು ಶಕ್ತಿ ಸಾಮರ್ಥ್ಯ ಇದೆ ಅವ್ರು ಕೊಡ್ತಕ್ಕಂಥ ಆಶೀರ್ವಾದ ಅಷ್ಟೇ. ಇರ್ಲಿ, ಈ ಒಂದು ನುಡಿ ವಿಚಾರ ನಿಮ್ಮ ಧಾರ್ಮಿಕತೆ ಮುಂದುವರಿಲಿಕ್ಕೆ ಕಾರಣ ಆಗಲಿ. ಪ್ರಯತ್ನ ಮಾಡಿ. ಇಲ್ಲಿ ನಾನು ಹೇಳ್ತಾ ಇದ್ದೆ ಏನಂತ, ಯಾವುದೇ ನೀವು ತಾಂತ್ರಿಕ ಕ್ರಿಯೆ ಅಂದ್ರೆ ತಪ್ಪು ತಿಳ್ಕೋಬಾರ್ದು. ಅಥರ್ವಣ ವೇದದಲ್ಲಿ ಸಕಾರಾತ್ಮಕ ಕಾರ್ಯಕ್ಕೋಸ್ಕರ ನಿರ್ಮಾಣ ಮಾಡಿರ್ತಕ್ಕಂಥದ್ದೇ ತಂತ್ರ. ಯಂತ್ರ, ತಂತ್ರ, ಮಂತ್ರ ಎಲ್ಲ ಕೂಡ ಆದಿಪರಾಶಕ್ತಿಯಾಗಿದ್ದಾಳೆ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಕೂಡ ತಾಯಿಯಾಗಿದ್ದಾಳೆ. ಆ ಕಾರಣದಿಂದ ಸಕಾರಾತ್ಮಕ ತಂತ್ರ ಅಂದ್ರೆ ಸಕಾರಾತ್ಮಕ. ಈ ಕಾರ್ಯವನ್ನ ನೀವೇನ್ ಮಾಡ್ತೀರಾ, ಆ ರಕ್ಷಣೆಗೆ ಏನು ಆ ಶಕ್ತಿ ಕಾರ್ಯ ಮಾಡ್ತಾ ಇರುತ್ತೆ, ಅದರಲ್ಲಿ ನಿಮ್ಮ ಪುಣ್ಯ ಖರ್ಚಾಗ್ತಾನೇ ಇರುತ್ತೆ. ಇದು ನಿಮ್ಗೆ ನೆನಪಿರ್ಲಿ. ಹಾಗಾಗಿ ಆ ಪುಣ್ಯ ಖರ್ಚಾಗದಂತೆ ನಿಮ್ಮ ಪ್ರಾರ್ಥನೆ ಪ್ರತಿದಿನ ಬಲಯುತವಾಗ್ಬೇಕು. ಅದಕ್ಕೆ ಎಷ್ಟು ಜನ ಎಷ್ಟೋ ವರ್ಷದಿಂದ ಪೂಜೆ ಕೈಂಕರ್ಯ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಮನೆನೇ ಕಟ್ಲಿಕ್ಕಾಗಿಲ್ಲ, ಅವ್ರ ಮನೆಯಲ್ಲಿ ಮದ್ವೆನೇ ಆಗಿಲ್ಲ, ಅವ್ರ ಮನೆಯಲ್ಲಿ ಒಂದು ಯಾವುದೇ ಒಂದು ಶುಭ ಕಾರ್ಯ ನಡೆದಿಲ್ಲ ಅಂತಾರೆ. ಆ ಮನುಷ್ಯ ಸತ್ತೋಗೋಕಿರ್ತಾನೆ ಅಕಾಲ ಮೃತ್ಯುವಿನಲ್ಲಿ. ಅವ್ರ ಮನೆ ಮುಳುಗೋಗೋಕಿರುತ್ತೆ, ಅವ್ರ ಮನೆ ಜಮೀನು ಹಾಳಾಗೋಕಿರುತ್ತೆ, ಅಂಗಡಿ ಹಾಳಾಗೋಕಿರುತ್ತೆ, ಆದಾಯ ಹಾಳಾಗಿ ಹೋಗೋದಕ್ಕಿರುತ್ತೆ. ಭಗವಂತ ಇವ್ರು ಪೂಜೆ ಮಾಡೋ ಕಾರ್ಯದಿಂದ ಅದನ್ನ ಬಚಾವ್ ಮಾಡಿ ಇವ್ರನ್ನ ಇನ್ನೂ ಜೀವಿತ ಇಟ್ಟಿರ್ತಾನೆ. ಅದು ಇನ್ನೊಬ್ರು ಏನಂತಾರೆ, ಏನ್ ಪೂಜೆ ಮಾಡಿದ್ರು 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 ಏನ್ ಉದ್ಧಾರನೇ ಆಗಿಲ್ಲ, ಮುಳುಗೆ ಹೋಗೋಕಿದ್ರು ಅವರು ಕಾಪಾಡ್ತಾರೆ. ಯಾಕೆಂದ್ರೆ ಪೂಜೆ ಯಾವತ್ತು ವ್ಯರ್ಥವಾಗಲ್ಲ. ಭಗವಂತ ಎಷ್ಟು ಲೆಕ್ಕಾಚಾರ ಪಕ್ಕಾ ಇಡ್ತಾರೆ ಅಂದ್ರೆ, ಯಾರು ಯಾವ ರೂಪದಲ್ಲಿ ನಿದ್ರೆಯಲ್ಲಿ ಒಂದು ಸ್ಮರಣೆ ಮಾಡಿದ್ರು ಕೂಡ ಅದಕ್ಕೆ ಏನ್ ಫಲ ಕೊಡ್ಬೇಕು ಕೊಡ್ತಾರೆ, ಯಾವ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ. ಏಕೆಂದ್ರೆ ಅವರೇ ಲೆಕ್ಕಾಚಾರ ತಪ್ಪಿಬಿಟ್ರೆ ಈ ಜಗತ್ತಿನಲ್ಲಿ ಏನೂ ಕರೆಕ್ಟಾಗಿ ಯಾವುದೂ ನಡೆಯೋದಿಲ್ಲ. ಅದರಿಂದಾಗಿ ಭಗವಂತನಲ್ಲಿ, ನವಗ್ರಹಗಳಲ್ಲಿ, ದೈವಶಕ್ತಿಗಳಲ್ಲಿ ಯಾವುದೇ ರೀತಿಯಾದಂಥ ಮೋಸ ತಾರತಮ್ಯ ಇಲ್ಲ. ಎಷ್ಟು ಜನ ಹೇಳ್ತಾರೆ ದೇವ್ರಿಗೆ ಕಣ್ಣಿಲ್ವಾ, ಅನ್ಯಾಯ ಮಾಡ್ದ, ಮೋಸ ಮಾಡ್ದ, ಇದೆಲ್ಲ ನೀವು ಹೇಳ್ಬಾರ್ದು. ನಿಮ್ಮ ಮುನ್ನ ಮಾಡಿದ ಪಾಪ ಯಾರಾತ ತನಗಂಟು ರಾಘವೇಂದ್ರ ರಾಜ್ಕುಮಾರ್ ಅವ್ರು ಹಾಡು ಹೇಳಿದಾರೆ, ಅದನ್ನ ಕೇಳ್ಕೊಳ್ಳಿ, ಅವ್ರಿಗೆ ಗೊತ್ತಿರೋದಕ್ಕೆ ಹೇಳಿದ್ದು. ಮುನ್ನ ಮಾಡಿರೋದೆಲ್ಲ ಇರುತ್ತೆ, ಅದೆಲ್ಲ ಲೆಕ್ಕಾಚಾರ ಆಗ್ತಾ ಇರುತ್ತೆ. ಈಗಿನ ಜನ್ಮದ್ದು ಕೂಡ ಇರುತ್ತೆ, ಯಾವ್ಯಾವ ಕರ್ಮಕ್ಕೆ ಯಾವ್ಯಾವ ಫಲ ಅದು ನಿಮ್ಮಲ್ಲೇ ಇದೆ. ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನು ಮರಿಬಾರ್ದು. ಬ್ರಹ್ಮತತ್ವ ನಿಮ್ಮಲ್ಲೇ ಇದೆ. ನೀವು ಜಾಗೃತಿ ಮಾಡ್ಕೊಂಡು ಯಾವ್ದು ಸರಿ ಯಾವ್ದು ತಪ್ಪು ಅದನ್ನು ನೀವು ನೋಡ್ಬೇಕು. ಇಲ್ಲಪ್ಪ ನನ್ನ ಕೆಲಸ ಇದೆ ಅವಸರಕ್ಕೆ ಹೋಗ್ತೀನಿ, ಅದಕ್ಕೆ ನಿಮ್ಮ ಹಣೆ ಬರ, ನಿಮ್ಮ ಕೆಲಸದಂತೆ ನೀವೇ ಓಡೋಗ್ತೀನಿ ಅಂತಂದ್ರೆ ಆಗ ಅದು ಸರಿಯಾದ ಸೂಕ್ತವಾದಂಥ ಆಚರಣೆ ಅಲ್ಲ. ಬದಲಿಗೆ ನಿಮ್ಮನ್ನ ನೀವು ಗಮನಿಸ್ತಕ್ಕಂಥದ್ದು ಬೇಕು, ವಿಷಯಗಳು ಗೊತ್ತಾದ ನಂತರ ನಡೀತಕ್ಕಂಥದ್ದಾಗಬೇಕು. ಎರಡೂ ಒಂದೇ ಸಾರಿ ನಾನು ಮಾಡ್ತೇನೆ ಅಂತಂದ್ರೆ ಅಷ್ಟ ಶಕ್ತಿ ಸಂಪಾದನೆಯನ್ನು ಕೂಡ ನೀವು ಮಾಡ್ಬೇಕು. ಇಲ್ಲಿ ಅಷ್ಟ ದಿಗ್ಬಂಧನಕ್ಕೆ ನೀವು ಪೂಜೆ ಪ್ರಾರ್ಥನೆಯನ್ನ ಮಾಡುವ ಕಾರಣದಿಂದ ನಾನು ಹೇಳಿದಂತಹ ನಿಮ್ಗೆ ಶಕ್ತಿ ಇಲ್ಲ, ಅಕಸ್ಮಾತ್ ನಮ್ಗೆ ರಕ್ಷಣೆ ಬೇಕು ಅನ್ನೋಂಥ ಪಕ್ಷದಲ್ಲಿ ಒಂದು ಲೋಟ ಈ ಒಂದು ತಾಮ್ರದ ಲೋಟಗಳಲ್ಲಾಗಿರ್ಬೋದು, ನೀವು ಔಟ್ಸೈಡ್ ಸೂರ್ಯದೇವನ ಬೆಳಕು ಬರೋ ಜಾಗಕ್ಕೆ ಇಡಿ. ಅದು ಬಿಸಿಲು ಯಾವಾಗ ಅಂದ್ರೆ ಸೂರ್ಯದೇವನ ಶಾಖ ಯಾವಾಗ ಅದಕ್ಕೆ ಬಿತ್ತು ನೀರನ್ನ ಸಂರಕ್ಷಣೆ ಮಾಡಿ ನಂತರದಲ್ಲಿ ದೇವರ ಕೋಣೆಯಲ್ಲಿಟ್ಟು ನೀವು ನಿಮ್ಮ ಇಷ್ಟದೈವ ಯಾವ್ದಿರುತ್ತೆ ಸಕಾರಾತ್ಮಕ ಇರಬೇಕು, ಆ ಒಂದು ಮಂತ್ರವನ್ನ ಅಥವಾ ಆ ದೈವದ ನಾಮವನ್ನ ಆ ನೀರಿಗೆ ಹೇಳಿ. ಮತ್ತು ಪ್ರತಿದಿನ ಕಾಲಲ್ಲಿ ತುಣಿಯದ ರೀತಿಯಾಗಿ ಗೋಡೆಗಳಿಗೆ ಹೊರ ಭಾಗದಲ್ಲಿ ಚಿಮುಕಿಸ್ತಾ ಬನ್ನಿ. ರಕ್ಷಣೆಗೆ ನಿಮ್ಗೆ ಬೇಕು ಅಂದ್ರೆ ನಾನು ಮೊದಲೇ ಹೇಳ್ದೆ ದೈವಶಕ್ತಿ, ಅನುಗ್ರಹ, ಸಿದ್ಧಿ ಶಕ್ತಿ ಇತ್ಯಾದಿ ಬೇಕು. ಜೊತೆಗೆ ನೀವು ನಿಮ್ಮ ಮನೆಗೆ ಮಾಡ್ತೀನಿ ಅಂದ್ರೆ ನಿಮ್ಮ ಅದರ ರಕ್ಷಣೆಗೋಸ್ಕರ ನಿಮ್ಗೆ ಯಾವ್ದು ಸಿದ್ಧಿ ಇಲ್ಲ, ಶಕ್ತಿ ಇಲ್ಲ, ನಿಮ್ಮ ಪುಣ್ಯಗಳು ಖರ್ಚಾಗ್ತಾ ಹೋಗುತ್ತೆ. ಆಯಸ್ಸು ಕ್ಷೀಣಿಸ್ತಕ್ಕಂಥ ಸಾಧ್ಯತೆಗಳು. ಯಾಕೆ ಪುಣ್ಯ ಖರ್ಚಾದ್ಮೇಲೆ ಭೂಮಿ ಮೇಲೆ ಬದುಕೋದಕ್ಕೆ ಋಣ ಇರೋದಿಲ್ಲ. ಪಾಪಗಳಿದ್ರೆ ಅದ್ರ ಲೆಕ್ಕಾಚಾರಕ್ಕೆ ಬದುಕಿರ್ತಾರೆ, ಲೆಕ್ಕ ಆಗ್ಬೇಕಂತ ಅಷ್ಟೇ. ಹಾಗಾಗಿ ಅನುಕೂಲ ಇರೋದಿಲ್ಲ. ಇಂಥದ್ದೆಲ್ಲ ಇರುತ್ತೆ. ಅವಶ್ಯವಾಗಿ ನೀವು ಗಮನ ಹರಿಸಿ ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ ಜಪತಪಗಳನ್ನ ಹೆಚ್ಚು ಮಾಡಿ, ಆ ಕಾರಣದಿಂದ ಅನುಕೂಲ ಆಗ್ತಾ ಬರುತ್ತೆ. ಆತ್ಮಜ್ಞಾನ ಸಿಗಿದಂತಹ ಪಕ್ಷದಲ್ಲಿ ಅಥವಾ ಆಧ್ಯಾತ್ಮಿಕ ಜ್ಞಾನಕ್ಕೆ ಮುನ್ನಡೆದಂತಹ ಪಕ್ಷದಲ್ಲಿ ಲೈವ್ನಲ್ಲಿ ಸಂಜೆ ಇರ್ತೀನಿ, ಆಗ ಪ್ರಶ್ನೆಗಳನ್ನ ಕೇಳಿ. ಈಗ ಸಮಯ ಆಗ್ತಾ ಇದೆ. ಎಲ್ಲ ಕೂಡ ಬ್ರಹ್ಮನ ಅಂಶವೇ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ ಆಧ್ಯಾತ್ಮಿಕ ಜ್ಞಾನಕ್ಕೆ ಹೋದ್ರೆ. ಸಮಸ್ಯೆಗಳಿದೆ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು 6364205078 ಈ ನಂಬರ್ಗೆ. ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.